ನಮಸ್ಕಾರ ಎಲ್ರಿಗೂ. ಇವತ್ತಿನ recipe carrot halwa. ತುಂಬಾ ಸ್ಪೆಷಲ್ ಆಗಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕಿ ಮಾಡ್ತಾ ಇದ್ದೀನಿ.
ವಾಶ್ ಮಾಡಿ ಸಿಪ್ಪೆ ಸುಲಿದು ತುರಿದಿಟ್ಕೊಳ್ತಾ ಇದ್ದೀನಿ.
ಬಾಣಲೆಗೆ ತುಪ್ಪ ಹಾಕಿ, ತುಪ್ಪ ಕಾದಿದೆ, ಇವಾಗ ಕ್ಯಾರೆಟ್ ಹಾಕಿ.
ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಯಾವುದೇ ರೀತಿಯ ಚಾರ್ಜ್ ಹೋಗಲ್ಲ, ಬಟ್ ನನಗೆ ಇದರಿಂದ ತುಂಬ ಮೋಟಿವೇಶನ್ ಸಿಗುತ್ತೆ. ಫುಲ್ ಒಂದು ಗ್ಲಾಸ್ ಆಗುವಷ್ಟು ಹಾಲು, ಹಾಲು ಇಂಗೋವರೆಗೂ ಮುಚ್ಚಿಟ್ಟು ಬೇಯಿಸಬೇಕು.
ಪೂರ್ಣವಾಗಿ ಇಂಗಬೇಕು, ಆಯಿತಾ? ಇದು ರೆಡಿ ಆಗೋವರೆಗೆ ನಾನಿಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ತೋರಿಸ್ತೀನಿ ನಿಮಗೆ. ಏನು ಗೊತ್ತಾ? ಪನೀರ್.
ಇದನ್ನು ತುರಿದಿಟ್ಕೋಬೇಕು. ಸಂಪೂರ್ಣವಾಗಿ ಹಾಲು ಇಂಗೋವರೆಗೆ ಬೇಯಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಸಕ್ಕರೆ, ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕ್ತಾರೆ ಒಬ್ಬೊಬ್ರು. ಪನ್ನೀರ್ ಹಾಕೋಣ. ಈ ಪನ್ನೀರ್ ಇದಕ್ಕೆ ತುಂಬಾನೇ ರುಚಿ ಕೊಡುತ್ತೆ ಮತ್ತೆ ಹೆಲ್ದಿ ಕೂಡ. ಮತ್ತೆ ಸ್ವಲ್ಪ ಏನಾದರೂ ನೀರು ಅಥವಾ ಹಾಲಿನ ಅಂಶ ಇದ್ರೆ ಅದೆಲ್ಲ ಇಂಗೋವರೆಗೂ
ಮುಚ್ಚಿಟ್ಟು ಬೇಯಿಸಬೇಕು. ಇವಾಗ ಸಂಪೂರ್ಣವಾಗಿ ಇಂಗಿದೆ. ಒಗ್ಗರಣೆ ಹೊಟ್ಟಿನಲ್ಲಿ ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ಮತ್ತೆ ದ್ರಾಕ್ಷಿಯನ್ನ ಹುರಿದು ಈ ರೀತಿ ಹಾಕ್ತಾ ಇದ್ದೀನಿ.
ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸಬೇಕು. ತುಂಬಾನೇ ರುಚಿಕರವಾದ carrot halwa ಇವಾಗ ರೆಡಿಯಾಗಿದೆ. ಖಂಡಿತ ಈ recipe ನ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ತಿಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್.